ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸುಪ್ರೀಂ ಕೋರ್ಟ್ಗೆ ಸೆಡ್ಡು ಹೊಡೆದ ಕೇಂದ್ರ ಸರ್ಕಾರ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ವಿಧಿಸಿದಂತಹ ಒಂದು ಐತಿಹಾಸಿಕ ತೀರ್ಪು ಬಹಳ ಚರ್ಚೆಗೆ ಗ್ರಾಸವಾಗಿತ್ತಲ್ವ? ಮತ್ತು ಆ ವಿಚಾರದಲ್ಲಿ ರಾಷ್ಟ್ರಪತಿಗಳು ಕೂಡ ನೂತನವಾಗಿ ಬರ್ತಾ ಇದ್ದ ಹಾಗೆ CJ Gavai ಅವ್ರಿಗೆ 14 ಪ್ರಶ್ನೆಗಳನ್ನು ಕೇಳಿದ್ರು. ಆ ವಿಚಾರಣೆ ಬಾಕಿ ಇದೆ. ಇನ್ನು ಈ ಸಮಯದಲ್ಲಿ ಈಗ ಕೇಂದ್ರ ಸರ್ಕಾರ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಕಂಡೀಷನ್ ಹಾಕೋದು, ಟೈಮ್ ಬೌಂಡ್ ಹಾಕೋದು ಎಷ್ಟು ದೊಡ್ಡ ತಪ್ಪಾಗತ್ತೆ ಅನ್ನೋದನ್ನ ನೆನಪಿಸಿ ಎಚ್ಚರಿಸಿದೆ. ಮಹತ್ವದ ಬೆಳವಣಿಗೆ ಇದು. ಸಾಂವಿಧಾನಿಕ ಬಿಕ್ಕಟ್ಟು ಎದುರು ಆಗಿರುವಂಥ ಪರಿಸ್ಥಿತಿ ಇದು ಅಂತ ಯಾವ ರೀತಿ ಕೌಂಟರ್ ಕೊಟ್ಟಿರೋದು ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸುಪ್ರೀಂ ಕೋರ್ಟ್ ಕೊಟ್ಟಂತಹ ಜಡ್ಜ್ಮೆಂಟ್ ಬಹಳ ಚರ್ಚೆಗೆ ಕಾರಣ ಆಯಿತು. ತಮಿಳುನಾಡು ಸರ್ಕಾರ ಅಲ್ಲಿ ರಾಜ್ಯಪಾಲರ ಅನುಮತಿಯೇ ಇಲ್ಲದೆ ಕಾಯ್ದೆ ರೂಪಿತವಾಯಿತು, ಹಲವಾರು ಬಿಲ್ಗಳು ಪಾಸಾಯಿತು. ಮತ್ತು ಬೇರೆ ಬೇರೆ ರಾಜ್ಯ ಸರ್ಕಾರಗಳು, ಕೇರಳ, ತಮಿಳುನಾಡು ಸಲ್ಲಿಸಿದಂತಹ ಅರ್ಜಿಗಳು ಇವೆಲ್ಲ ಗಮನ ಸೆಳೆದಿತ್ತಲ್ವ, ಚರ್ಚೆಯಾಗಿತ್ತು. ಮತ್ತು ಬಹುತೇಕ ರಾಜ್ಯಗಳಲ್ಲಿ ಇದನ್ನು ನೋಡಿದ್ದೀವಿ ನಾವು, ರಾಜ್ಯಪಾಲರು ಮತ್ತು ಆಯಾ ರಾಜ್ಯ ಸರ್ಕಾರಗಳ ಸಂಘರ್ಷ. ಕರ್ನಾಟಕದಲ್ಲೂ ಕೂಡ ಅದರಿಂದ ಹೊರತಾಗಿಲ್ಲ. ರಾಜ್ಯಪಾಲರು ವಾಪಸ್ ಕಳಿಸ್ತಾರೆ, ಅದನ್ನು ಹೋಲ್ಡ್ ಮಾಡಬಹುದು, ರಿಸರ್ವ್ ಮಾಡಬಹುದು, ಟೈಮ್ ತಗೊಳ್ಬಹುದು, ಬೇರೆ ಬೇರೆ ಅವಕಾಶ ರಾಜ್ಯಪಾಲರದ್ದೇ ಆದಂಥ ವಿವೇಚನೆ ಅವ್ರಿಗಿರುತ್ತೆ. ಆದರೆ ಇದನ್ನೇ ಪ್ರಶ್ನೆ ಮಾಡಿ ಕ್ಲಿಯರ್ ಮಾಡ್ತಿಲ್ಲ, ಇದರಿಂದಾಗಿ ಆಡಳಿತಕ್ಕೆ ತೊಂದರೆ ಆಗ್ತಿದೆ ಅನ್ನೋ ರೀತಿಯಲ್ಲಿ ಆಕ್ಷೇಪ ಎತ್ತಿ ಆಮೇಲೆ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಬಂತಲ್ವ, ಅದು ತೀವ್ರ ಆಕ್ಷೇಪಕ್ಕೆ ಕಾರಣ ಆಗಿತ್ತು. ಸ್ವತಃ ರಾಷ್ಟ್ರಪತಿಗಳೇ ಈ ನಿಟ್ಟಿನಲ್ಲಿ, ಹಾಗಾದರೆ ಸುಪ್ರೀಂ ಕೋರ್ಟ್ ತನ್ನ ಸಂಪೂರ್ಣ ನ್ಯಾಯದಾನದ 142 ಆರ್ಟಿಕಲ್ ಬಳಸ್ಕೊಂಡು ಈ ರೀತಿ ರಾಷ್ಟ್ರಪತಿಗಳಿಗೆ ಸೂಚನೆ ಕೊಡಬಹುದಾ? ರಾಷ್ಟ್ರಪತಿಗಳು ಏನು ಹಾಗಾದ್ರೆ ಅವರ ಸ್ಥಾನಮಾನ ಏನು ಅನ್ನೋ ರೀತಿಯಲ್ಲಿ 14 ಪ್ರಶ್ನೆಗಳನ್ನು ಕೇಳಿದ್ರಲ್ವ. ಈಗ ರಾಜ್ಯ ಸರ್ಕಾರ ಏನು ಹೇಳಿದೆ ನೋಡಿ. ಸಂವಿಧಾನದ ಆಶಯಕ್ಕೆ ವಿರುದ್ಧವಾದ ಆದೇಶವನ್ನ ಖಂಡಿತ ಕೊಡಬೇಡಿ, ಅದು ಸರಿಯಲ್ಲ. ರಾಜ್ಯಪಾಲರಿಗೆ ಅಥವಾ ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ಸಾಧ್ಯವೇ ಇಲ್ಲ ಅಂತ ಈಗ ಸೆಡ್ ಹೊಡೆದಿದೆ. ಮತ್ತು ಸಂವಿಧಾನದಲ್ಲಿ ಏನು ಹೇಳಲಾಗಿದೆ ಅನ್ನೋದನ್ನ ವಿವರಿಸ್ತಾ ಹೋಗುತ್ತೆ ನೋಡಿ. ಇದು ಈ ರೀತಿಯ ಆದೇಶಗಳು ಸಾಂವಿಧಾನಿಕ ಬಿಕ್ಕಟ್ಟಿಗೆ ದಾರಿಯಾಗತ್ತೆ. ರಾಜ್ಯಾಂಗ, ಕಾರ್ಯಾಂಗ, ನ್ಯಾಯಾಂಗ ಅದರದ್ದೇ ಆದಂಥ ಸ್ವಾತಂತ್ರ್ಯ ಮತ್ತು ಅಧಿಕಾರ ವ್ಯಾಪ್ತಿ ಇರುತ್ತೆ, ಅದಕ್ಕೂ ಇದು ಬಿಕ್ಕಟ್ಟನ್ನು ಸೃಷ್ಟಿಸಿದಂತಾಗತ್ತೆ. ಆರ್ಟಿಕಲ್ 200 ಮತ್ತು 201, ಸಂವಿಧಾನದ ಆರ್ಟಿಕಲ್ 200 ಮತ್ತು 201 ಬಹಳಷ್ಟು ಅವಕಾಶಗಳನ್ನು ಕಲ್ಪಿಸಿದೆ. ಇದರ ಅಡಿಯಲ್ಲಿ ಈ ಟೈಮ್ ಲಿಮಿಟ್ ಹಾಕುವಂಥದ್ದು ಅಥವಾ ಎಷ್ಟು ಸಮಯದಲ್ಲಿ ಅವರು ಅದನ್ನು ಕ್ಲಿಯರ್ ಮಾಡಬೇಕು ಅನ್ನುವಂಥದ್ದು ಇದೆಯಾ? ಹಾಗಾದರೆ ಸಂವಿಧಾನ ಉದ್ದೇಶಪೂರ್ವಕವಾಗಿಯೇ ಆ ರೀತಿ ಅದನ್ನು ಹಾಕಿಲ್ಲ, ಟೈಮ್ ಲಿಮಿಟನ್ನು ಹಾಕಿಲ್ಲ ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರಿಗೆ. ಹಾಗೆ ಅವರ ಉದ್ದೇಶ ಏನು? ಗವರ್ನರ್ ಮತ್ತು ರಾಷ್ಟ್ರಪತಿಗಳ ಕಾರ್ಯ ಏನು? ಸಂವಿಧಾನವನ್ನ ಸೇಫ್ ಗಾರ್ಡ್ ಮಾಡೋದು. ಆ ಹುದ್ದೆಯಲ್ಲಿದ್ದಾರೆ ಅವರು, ರಾಜಕಾರಣಿಗಳಲ್ಲ, ಸಾಂವಿಧಾನಿಕ ಹುದ್ದೆಯಲ್ಲಿರೋರಾಗಿದ್ದಾರೆ ಮತ್ತು ಸಂವಿಧಾನದ ರಕ್ಷಣೆಗೆ ಅಂತಿರೋರಾಗಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ತಮ್ಮ ಸರ್ವೋಚ್ಚ ಅಧಿಕಾರವನ್ನ, ಅವಕಾಶವನ್ನು ಯೂಸ್ ಮಾಡಿಕೊಂಡು ಈ ರೀತಿ ಆದೇಶ ಕೊಟ್ಟು ರಾಷ್ಟ್ರಪತಿಗಳ ಅಧಿಕಾರಕ್ಕೆ ಬ್ರೇಕ್ ಹಾಕೋದಾದ್ರೆ ಅದು ಸಂವಿಧಾನವನ್ನು ತಿದ್ದುಪಡಿ ಮಾಡ್ದಂಗಾಗತ್ತೆ. ಸಂವಿಧಾನವೇ ಈ ರೀತಿ ವಿಶೇಷ ಅಧಿಕಾರವನ್ನ ಕಲ್ಪಿಸಿರುವಾಗ ಹಾಗಾದ್ರೆ ಕೇಂದ್ರ ಸರ್ಕಾರ ಕೇಳ್ತಿರೋದು ಸುಪ್ರೀಂ ಕೋರ್ಟನ್ನ, ಸುಪ್ರೀಂ ಕೋರ್ಟ್ನ ಒಂದು ಆದೇಶ ಸಂವಿಧಾನ ತಿದ್ದುಪಡಿ ಮಾಡಬಹುದಾ? ಸುಪ್ರೀಂ ಕೋರ್ಟದ ಆದೇಶದ ಮೂಲಕ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಸಾಧ್ಯವಿದೆಯಾ? ಹಾಗಾದ್ರೆ ಇದಾಗತ್ತೆ ಅಂದ್ರೆ ಟೈಮ್ ಲಿಮಿಟ್ ಹಾಕಿ ಅದನ್ನ ಇಂಪ್ಲಿಮೆಂಟ್ ಮಾಡಬಹುದು ಅಂದ್ರೆ ಸಂವಿಧಾನವನ್ನೇ ತಿದ್ದುಪಡಿ ಮಾಡ್ದಂಗೆ, ಸಂವಿಧಾನದಲ್ಲಿ ವಿಶೇಷ ಅಧಿಕಾರ ಇರೋದನ್ನ ಮೊಟಕುಗೊಳಿಸ್ದಂಗೆ. ಹಾಗಾಗಿ ಸುಪ್ರೀಂನ ಆದೇಶ ಯಾವ ಕಾರಣಕ್ಕೂ ತಿದ್ದುಪಡಿ ತರೋದಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಸುಪ್ರೀಂ ಕೋರ್ಟ್ಗೆ ನೆನಪಿಸಿದೆ ಕೇಂದ್ರ ಸರ್ಕಾರ. ಹಾಗೆ ನೋಡಿ, ಇನ್ನೇನೇನು ಅಂಶಗಳನ್ನ ಅವರು ಉಲ್ಲೇಖ ಮಾಡಿರೋದು ಅಂತ ಕೇಳಿದ್ರೆ ತುಷಾರ್ ಮೆಹ್ತಾ ಅವರು, ಇದು ಎಕ್ಸ್ಕ್ಲೂಸಿವ್ ಆದಂತಹ ಝೋನಲ್ಲಿ ಬರುತ್ತೆ, ಅಧಿಕಾರ ಎಕ್ಸ್ಕ್ಲೂಸಿವ್ ಆಗಿ ಝೋನಲ್ಲಿ ಬರುತ್ತೆ, ಪೊಲಿಟಿಕಲ್ ಪೊಸಿಷನ್ಸ್ ಅಲ್ಲಿ ಅವರು ಡೆಮೊಕ್ರೆಟಿಕ್ will, ಪ್ರಜಾಪ್ರಭುತ್ವದ ಪ್ರತಿನಿಧಿಗಳಾಗಿದ್ದಾರೆ ಅವರು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ. ಮತ್ತು ಈ ಆರ್ಟಿಕಲ್ 200, 201 ಬೇರೆ ಬೇರೆ ಅಧಿಕಾರಗಳನ್ನ ಕೊಟ್ಟಿದೆ. ಏನೇನು ಅಂತ ಕೇಳಿದ್ರೆ ಅಸೆಂಟು, ಒಪ್ಪಿಗೆ ಸೂಚಿಸಬಹುದು, ವಿತ್ಹೋಲ್ಡ್ ಮಾಡಬಹುದು, ರಿಸರ್ವ್ ಮಾಡಬಹುದು, ರಿಟರ್ನ್ ಮಾಡಬಹುದು. ರಾಜ್ಯಪಾಲರಿಗೆ ಈ ಎಲ್ಲ ಅಧಿಕಾರನೂ ಇದೆ. ಹೋಲ್ಡ್ ಮಾಡ್ಕೊಳ್ಳೋದಕ್ಕೂ ವಿತ್ಹೋಲ್ಡ್ ಮಾಡ್ಕೊಳ್ಳೋದಕ್ಕೂ ಅವಕಾಶ ಇದೆ. ರಿಸರ್ವ್ ಮಾಡಿ ಕಾಯ್ದು ನೋಡಿ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಬದಲಾವಣೆಗಳಿಗೆ ಸೂಚಿಸೋದಕ್ಕೂ ಅವಕಾಶ ಇದೆ. ಯಾವುದಾದ್ರೂ ಒಂದು ಕಡತ ಬಂದ್ ಅಂದರೆ ಬಿಲ್ ಪಾಸ್ ಮಾಡಿದಾಗ ಸೆಷನಲ್ಲಿ ಬರುತ್ತಲ್ಲ ಸಹಿಗೆ, ಆಗ ರಿಸರ್ವ್ ಮಾಡೋಕ್ಕೂ ಅವಕಾಶ ಇದೆ, ವಿತ್ಹೋಲ್ಡ್ ಮಾಡೋಕ್ಕೂ ಅವಕಾಶ ಇದೆ, ಅನುಮತಿ ಕೊಡಬಹುದು, ಇಲ್ಲ ರಿಟರ್ನ್ ಮಾಡಬಹುದು. ಈಗ ಕರ್ನಾಟಕದಲ್ಲಿ ಎಷ್ಟು ಸಲ ವಾಪಸ್ ಕಳಿಸ್ಕೊಟ್ಟಿಲ್ವಾ? ಸೊ ಇದಿಷ್ಟು ಅವಕಾಶಗಳು ರಾಜ್ಯಪಾಲರಿಗಿದೆ. ಹಾಗಾಗಿ ಅವ್ರು ಇಟ್ಕೊಳ್ಳೋ ಅವಕಾಶನೂ ಇದೆ ಅವ್ರಿಗೆ. ಯಾವುದೋ ಒಂದು ಕಾಯ್ದೆಯನ್ನು ಪಾಸ್ ಮಾಡೋದಕ್ಕೆ ಇದು ತಕ್ಷಣಕ್ಕಾಗಬಾರ್ದು, ಇದರಲ್ಲಿ ಮತ್ತಷ್ಟು ಅಧ್ಯಯನ ಅಥವಾ ಬದಲಾವಣೆ ಅಂತ ಅನಿಸಿದ್ರೆ ರಿಸರ್ವ್ ಮಾಡೋದಕ್ಕೂ ಅವಕಾಶ ಇದೆ ಅವ್ರಿಗೆ, ಹೋಲ್ಡ್ ಮಾಡೋದಕ್ಕೆ, ವಿತ್ಹೋಲ್ಡ್ ಮಾಡೋದಕ್ಕೂ ಅವಕಾಶ ಇದೆ ಅನ್ನೋದನ್ನು ಕೋರ್ಟ್ಗೆ ತಿಳಿಸುವಂಥ ಪ್ರಯತ್ನ ಕೇಂದ್ರ ಸರ್ಕಾರ ಮಾಡಿದೆ. ಹಾಗಾಗಿ ಯಾವ ಕಾರಣಕ್ಕೂ ಆರ್ಟಿಕಲ್ 142 ಅಂದರೆ ಕಂಪ್ಲೀಟ್ ನ್ಯಾಯ, ಅಪೆಕ್ಸ್ ಕೋರ್ಟು ಸಂಪೂರ್ಣ ನ್ಯಾಯದಾನಕ್ಕೆ ಬಳಸುವಂತಹ ಸುಪ್ರೀಂ ಅಧಿಕಾರ, ಅದು ಸುಪ್ರೀಂ ಕೋರ್ಟ್ನ ಸುಪ್ರೀಂ ಅಧಿಕಾರ ಈ ಆರ್ಟಿಕಲ್ 142.
ಅದರ ಅಡಿಯಲ್ಲಿ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರಿಗೆ ಈ ರೀತಿ ಟೈಮ್ ಲಿಮಿಟ್ ಅನ್ನು ಹಾಕೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಹೇಳಿರೋದು. ಇನ್ನು ವಿಚಾರಣೆಗೆ ಬರ್ತಿದೆ ಆಗಸ್ಟ್ 19ರಂದು. ಸೊ ಕೇಂದ್ರ ಸರ್ಕಾರ ಲಿಖಿತ ರೂಪದಲ್ಲಿ ಇದನ್ನ ಕೊಟ್ಟಿರೋದು. ಸುಪ್ರೀಂ ಕೋರ್ಟ್ ತನ್ನ ಆದೇಶದ ಮೂಲಕ ಸಂವಿಧಾನಕ್ಕೆ ತಿದ್ದುಪಡಿ ತರೋದಕ್ಕೆ ಆಗಲ್ಲ, ಅಲ್ಲದೆ ಅಧಿಕಾರ ಇದೆ ಅಂತ ಸಂವಿಧಾನಕ್ಕೆ ವಿರುದ್ಧವಾದ ಆದೇಶವನ್ನು ನೀಡುವಂತಿಲ್ಲ ಅಂತ ಎಚ್ಚರಿಕೆ ಕೊಟ್ಟಿದೆ. ಅದರ ಜೊತೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಗಳು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ 14 ಪ್ರಶ್ನೆ ಹಾಕಿದ್ದಾರೆ ಅವರು, ಬಹಳ ಡೀಟೇಲ್ ಆಗಿ. ಫಾರ್ ಎಕ್ಸಾಂಪಲ್, ಈಗ ವಕ್ಫ್ ವಿಚಾರದಲ್ಲೂ ಬಂತಲ್ವಾ, ನ್ಯಾಯಾಂಗ ವರ್ಸಸ್ ಕಾರ್ಯಾಂಗ ಶಾಸಕಾಂಗ ಅನ್ನುವಂಥ ವಿಚಾರ ಅಲ್ಲೂ ಬಂತು. ಈ ಲೋಕಸಭೆ ಯಾಕೆ ಬೇಕು ಹಾಗಾದ್ರೆ, ಇಲ್ಲಿ ಯಾಕೆ ಇಷ್ಟೆಲ್ಲ ದೇಶದ ಜನಪ್ರತಿನಿಧಿಗಳು ಸೇರುವಂತಹ ಈ ಸಂಸತ್ನಲ್ಲಿ ಯಾಕೆ ಬಿಲ್ ಪಾಸ್ ಮಾಡಬೇಕು, ಅದನ್ನು ಏಕಾಏಕಿಯಾಗಿ ಕೋರ್ಟೇ ಡಿಸೈಡ್ ಮಾಡಿಬಿಡ್ಬೋದು ಅಂದರೆ ಯಾಕೆ ಇಲ್ಲಿ ಚರ್ಚೆ ಆಗಬೇಕು, ಯಾಕೆ ಇದು ಕಾಯ್ದೆ ಆಗಬೇಕು, ಯಾಕೆ ರಾಷ್ಟ್ರಪತಿಗಳು ಸಹಿ ಹಾಕಬೇಕು ಅನ್ನೋದೆಲ್ಲ ಪ್ರಶ್ನೆ ಬಂತಲ್ವಾ. ಆಕ್ಷೇಪ ವ್ಯಕ್ತಪಡಿಸಿ ಸುಪ್ರೀಂ ಕೋರ್ಟ್ನ ವಿರುದ್ಧವೇ ದುಬೆ ಇರಬಹುದು, dhankar ಅವರು ಉಪರಾಷ್ಟ್ರಪತಿ ಆಗಿದ್ದಾಗ ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ಗಳು ಎಲ್ಲ ಗಮನ ಸೆಳೆದ್ವು. ರಾಷ್ಟ್ರಪತಿಗಳ ರಾಜ್ಯಪಾಲರ ಅಧಿಕಾರ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಚರ್ಚೆ ಆಯಿತು ಮತ್ತು ಕಾಯ್ದೆ ರೂಪಿಸುವಲ್ಲಿ ಕೋರ್ಟ್ನ ಪಾತ್ರ ಎಷ್ಟು, ಸಂಸತ್ನ ಪಾತ್ರ ಎಷ್ಟು ಅನ್ನೋ ವಿಷಯನೂ ಚರ್ಚೆ ಆಗಿತ್ತು. ಈಗ ಆ ವಿಷಯ ಬರ್ತಾ ಇದೆ. 19ನೇ ತಾರೀಕು ಆಗಸ್ಟ್ 19ರಿಂದ ವಿಚಾರಣೆ ಶುರುವಾಗುತ್ತೆ. ಈಗ ಎಲ್ಲರ ಚಿತ್ತ ಪಂಚಪೀಠದಲ್ಲಿ ನಡೆಯುತ್ತೆ. ಇದು ಸುಪ್ರೀಂ ಕೋರ್ಟ್ನ ಪಂಚಪೀಠದಲ್ಲಿ 19ನೇ ತಾರೀಕಿಂದ 14 ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಕಾನೂನು ಹಾಗೆ ಕೋರ್ಟ್ನ ಅಧಿಕಾರ, ರಾಷ್ಟ್ರಪತಿಗಳ ಅಧಿಕಾರ, ಹಾಗೆ ಸಾಂವಿಧಾನಿಕ ಬಿಕ್ಕಟ್ಟು ಎದುರಾಗದಂತೆ ಆಯಾ ಅಂಗಗಳಿಗಿರುವಂತಹ ಸ್ವಾತಂತ್ರ್ಯದ ಸಂಬಂಧಪಟ್ಟಂತೆ. ಇನ್ನೂ ಒಂದು ಸ್ಪೀಚ್ ವೈರಲ್ ಆಗಿತ್ತು ಇದೆಲ್ಲ ಬೆಳವಣಿಗೆ ಬೆನ್ನಲ್ಲೇ ರಾಷ್ಟ್ರಪತಿಗಳದ್ದು. ಹಾಗಾದ್ರೆ ರಾಷ್ಟ್ರಪತಿಗಳಿಗೆ ಟೈಮ್ ಲಿಮಿಟ್ ಹಾಕ್ತಾರಲ್ಲ, ಕೋರ್ಟ್ಗಳಲ್ಲಿ ಎಷ್ಟು ದಿನ ಪೆಂಡಿಂಗ್ ಆಗುತ್ತೆ ಕೇಸು, ಎಲ್ಲಿ ತನಕ ಅಂದರೆ, ಕೆಲವೊಮ್ಮೆ ಯಾರು ನ್ಯಾಯ ಬೇಕು ಅಂತ ಹೋರಾಟ ಮಾಡ್ತಿರ್ತಾರೋ ಅವ್ರಿಗೆ ನ್ಯಾಯ ಸಿಕ್ಕಿದ್ರೂ ಕೂಡ ಅದನ್ನು ಅನುಭವಿಸುವಷ್ಟು ಖುಷಿ ಪಡುವಷ್ಟು ಪರಿಸ್ಥಿತಿಲಿ ಅವರಿರಲ್ಲ. ಸಮಯ, ಹಣ ಮತ್ತು ಆಯಸ್ಸು ಎಲ್ಲ ಕಳೆದು ಹೋಗಿರತ್ತೆ. ಆ ಕಾನೂನು ಹೋರಾಟದ ಸಮಯದಲ್ಲಿ ಅವರು ಪಟ್ಟಿರೋ ವ್ಯಥೆ ಅದು ಎಲ್ಲವನ್ನ ನುಂಗ್ ಹಾಕಿರತ್ತೆ. ನನ್ನಂಥವಳು ಬಡ ಏನು ಬ್ಯಾಕ್ಗ್ರೌಂಡಿಂದ ಬಂದವರ ಕಥೆ ಏನು ಅಂತ ನಾನು ನೋಡಬಲ್ಲೆ, ಕಣ್ಣಾರೆ ನೋಡಿದ್ದೀನಿ ಅಂತ ಬಹಳ ದುಃಖದಿಂದ droupadimurmu ಅವ್ರು ಹೇಳಿರ್ತಾರೆ. ಆ ವಿಡಿಯೋ ಈ ಬೆಳವಣಿಗೆಗಳ ಸಂದರ್ಭದಲ್ಲಿ ವೈರಲ್ ಆಗುತ್ತೆ. ಕೋರ್ಟ್ ವೇಗವಾಗಿ ನ್ಯಾಯದಾನ ಮಾಡೋದು ಎಷ್ಟು ಅಗತ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ ಅನ್ನುವಂಥ ವಿಡಿಯೋ ಕೂಡ ವೈರಲ್ ಆಗಿತ್ತು. ಆದರೆ ಅಂಥದ್ರಲ್ಲಿ ನ್ಯಾಯಾಲಯ ಈಗ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರಿಗೆ ಟೈಮ್ ಲಿಮಿಟ್ ಹಾಕಿದ್ದು ಸರಿನಾ ಅನ್ನುವಂಥ ಚರ್ಚೆಯೂ ಬಂದಿತ್ತು. ಗವಾಯ್ ಅವರು, CJ Gavai ಅವರು ಸುಪ್ರೀಂ ಕೋರ್ಟೇ ಎಲ್ಲದಕ್ಕೂ ಸುಪ್ರೀಂ ಅಲ್ಲ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಗಮನ ಸೆಳೆದಿದ್ರು. ಮತ್ತು ಅವರ ಹಲವಾರು ಮಾತುಗಳು, ಅವರ ಅಭಿಪ್ರಾಯ ಇತ್ತೀಚಿನ ದಿನಗಳಲ್ಲಿ ಚರ್ಚೆಯಲ್ಲಿದೆ. ಸೊ ಅವರ ನೇತೃತ್ವದಲ್ಲಿ ಪಂಚಪೀಠದಲ್ಲಿ ಏನು ನಡೆಯುತ್ತಲ್ವ ಈ ಸಲ ವಿಚಾರಣೆ, ಅದೊಂದು ಬಹಳ ಬೆಂಚ್ ಮಾರ್ಕ್ ಆಗತ್ತೆ ಈ ದೇಶದ ಇತಿಹಾಸದಲ್ಲಿ ಏನು ಬರುತ್ತೆ ತೀರ್ಪು ಅನ್ನೋದು. ಹಾಗಾಗಿ ಎಲ್ಲರ ಚಿತ್ತ ಆ ತೀರ್ಪಿನತ್ತ ನೆಟ್ಟಿದೆ. ಈಗ ಕೇಂದ್ರ ಸರ್ಕಾರ ಈ ರೀತಿಯಲ್ಲಿ ಆಕ್ಷೇಪವನ್ನ ಎತ್ತಿದ್ದು ಎಚ್ಚರಿಕೆಯನ್ನ ಕೊಟ್ಟಂತಿದೆ ಈ ಬೆಳವಣಿಗೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.